Keladi ಅರಸರ ಲಾಂಛನ ಗಂಡೆಬೇರುಂಡ. ಗಂಡೆಬೇರುಂಡ ಅಂತಂದ ತಕ್ಷಣ ಈ ಮೈಸೂರು ಎಲ್ಲ ಇದೆಯಲ್ಲ ಆ ಥರದ್ದಲ್ಲ ಇದು. ಇದು ವಾಸ್ತುಪುರುಷ ಅಂತ ಹೇಳ್ತಾರೆ ಇದು.
ಹ್ಮ್ ಹೌದು. ಯಾವುದು ಸರ್? ಓಕೆ.
ಹಾಂ, ಅಂದರೆ ಈಗ ಮನೆಗೆ ಫೌಂಡೇಶನ್ನು ಫೌಂಡೇಶನ್ ಗಟ್ಟಿ ಆದರೆ ಮನೆ ಗಟ್ಟಿಯಾಗಿರುತ್ತೆ.
ಏನು ವಾಸ್ತುಪುರುಷಂದು? ಹ್ಮ್. ಹ್ಮ್.
ಅದಕ್ಕೆ ಆನೆಯ ಕಾಲನ್ನು ಇಟ್ಟಿದ್ದಾರೆ. ಈ ಸ್ಕೇಲ್ ಇದೆಯಲ್ಲ, ಇದು ಭಾಳ ಇಂಪಾರ್ಟೆಂಟ್
ಹಾಂ ಹಾಂ.
ನಿಮಗೆ. ತೂಕ ಸ್ಕೇಲ್ ನಾವು ಇಂಜಿನಿಯರಿಂಗ್ ಇದ್ರೊಳಗೆ ನೋಡ್ತೀವಲ್ಲ, ಇದು ಇದಕ್ಕೆ ಕಣ್ಣು ದೃಷ್ಟಿ ಗಣಪತಿ ಅಂತೇಳಿ ಕರೀತಾರೆ.
ಹ್ಮ್. ಹೌದಾ?
ಅಂದರೆ ನೀವು ಅದ್ರ ಹತ್ತಿರ ಹೋಗಿ ನೋಡಿದರೆ ಮಾತ್ರ ಗೊತ್ತಾಗತ್ತೆ.
ಹಾಂ ಹಾಂ ಹಾಂ, ಹೌದು.
ನೀವು ದೂರ ಸುಮ್ಮನೆ ಜನರಲಾಗಿ ಹೋದರೆ ಗೊತ್ತಾಗಲ್ಲ ಅದು ಗಣಪತಿ ಅಂತ.
ಹೌದೌದು.
ಎಲ್ಲ ಒಟ್ಟು ಆರುನೂರು ಏಳ್ನೂರು ಶಾಸನಗಳು ಸಿಗತ್ತೆ ನಮ್ಮದು Keladi ಅರಸರದ್ದು. ಗ್ರಹಣ ಕಾಲದಲ್ಲಿ ಇಂಟರ್ ಕೋರ್ಸ್ ಮಾಡಿದರೆ ಏನು ದೋಷ ಅದನ್ನು ಇಲ್ಲಿ ತೋರಿಸ್ತಾರೆ
ಹ್ಮ್. ಹ್ಮ್.
ಶಿಲ್ಪದಲ್ಲಿ.
ಹೇಗೆ ಹೇಳಿ ಸರ್, ಯಾವ ರೀತಿ ಹೇಳ್ಬೋದು?
ಅವನು ನೋಡಿ, ಇದು ಗ್ರಹಣ ಗ್ರಹಣದ ಚಿತ್ರ ಇದು. ಇಲ್ಲಿ Keladi ಅರಸರ ಎಲ್ಲ ನಾಣ್ಯಗಳಲ್ಲಿ ಈ ಚಿತ್ರವನ್ನು ನೋಡ್ತೀವಿ ನಾವು.
ಯಾವುದು ಸರ್?
ಈ ಒಂದು ಇದು ಬಹಳ ವಿಶೇಷ ಇಲ್ಲಿ ನೋಡಬೇಕಾಗಿರುವಂಥದ್ದು. ಎಲ್ಲ ಈ ಲೈನಲ್ಲಿ ಫುಲ್ ವಾದ್ಯಗೋಷ್ಠಿಯನ್ನು ಮಾಡಿದ್ದಾರೆ, ಆಯಿತಾ. ಇದು ವೀರಭದ್ರ ಟೆಂಪಲ್. ಇದು ದೊಡ್ಡ ಸಂಕಣ್ಣ ನಾಯಕ ಕಟ್ಟಿಸ್ತಕ್ಕಂಥ ಟೆಂಪಲ್ ಇದು. ಇದರಲ್ಲಿ ಸ್ವಲ್ಪ ನಿಮ್ಮ ಸ್ಕಲ್ಪ್ಚರ್ಸ್ ಎಲ್ಲ ನೋಡ್ಬೋದು. ಅದರಲ್ಲಿ ಸೀಲಿಂಗಲ್ಲಿ ಕಮಲದ ಕೆತ್ತನೆಗಳು, ಆಮೇಲೆ Keladi ಅರಸರ ಲಾಂಛನ ಗಂಡೆಬೇರುಂಡ. ಗಂಡೆಬೇರುಂಡ ಅಂತಂದ ತಕ್ಷಣ ಈ ಮೈಸೂರು ಎಲ್ಲ ಇದೆಯಲ್ಲ ಆ ಥರದ್ದಲ್ಲ ಇದು. ಇದರಲ್ಲಿ ವೈಶಿಷ್ಟ್ಯತೆ ಏನು ಅಂತಂದರೆ ಕೊಕ್ಕುಗಳಲ್ಲಿ ಸಿಂಹಗಳನ್ನು, ಕಾಲುಗಳಲ್ಲಿ ಆನೆಗಳನ್ನೆಲ್ಲ ಹಿಡ್ಕೊಂಡಿದೆ. ಅಂದರೆ ಅಷ್ಟು ಬಲಿಷ್ಠರು Keladi ಅರಸರು ಅನ್ನೋದನ್ನು ಸಿಗ್ನಿಫೈ ಮಾಡುತ್ತೆ. ಆ ಥರದ ವಿಶೇಷವಾದ ಒಂದು ಗಂಡೆಬೇರುಂಡದ ಕೆತ್ತನೆ ಇದು. ನಿಮಗೆ ಬೇ ಮೈಸೂರು ಗೀಸೂರು
ಇದು ಎಂಬ್ಲಮ್, Keladi ಎಂಬ್ಲಮ್ ಹಾಗಾದ್ರೆ.
Keladi ಲಾಂಛನ. ಮೈಸೂರಲ್ಲೆಲ್ಲ ಸುಮ್ಮನೆ ಜಸ್ಟ್ ಹಕ್ಕಿ ಪಕ್ಷಿ ಮಾತ್ರ ಅದು. ಇದರಲ್ಲಿ ಆ ಥರ ಅಲ್ಲ, ಇದ್ರ ವಿಶೇಷವಾದಂತಹ ಒಂದು ಕೆತ್ತನೆ. ಅಷ್ಟು ಶೌರ್ಯವಂತರು ಅರಸರು ಅಂಥೇಳಿ ಅದನ್ನು ತೋರಿಸ್ತಾರೆ. ಇಲ್ಲಿ ನಿಮಗೆ ಇದು ನವಗ್ರಹಗಳು, ಆಮೇಲೆ ನಾಗಬಂಧ ಅಂತೀವಲ್ಲ, ಆ ನಾಗಮಂಡಲ, ನಾಗಬಂಧದ ಕೆತ್ತನೆಗಳು.
ಓ, ಎರಡೂ ಭಾಗದಲ್ಲಿ ಆಗ್ಲೇ ಇದಿದೆ ನವಗ್ರಹಗಳು.
ಹೌದು ಹೌದು. ಮಧ್ಯ ಸೂರ್ಯ, ಸುತ್ತಲೂ.
ಹಾಂ, ಒಂಬತ್ತು ಗ್ರಹಗಳು.
ಹ್ಞೂ,
ಇದು ಗರ್ಭಗುಡಿ ಒಳಗಡೆ ಅಲ್ವಾ ಸರ್?
ಇದು ಗರ್ಭಗುಡಿ ಒಳಗಡೆ.
ಗರ್ಭಗುಡಿ ಇದು ಎಲ್ಲ ಒಂದೇ ಸಲ ನಿರ್ಮಾಣ ಆಗಿಲ್ಲ ಅಲ್ಲ?
ಇಲ್ಲ ಇಲ್ಲ, ಇದು ಅದೇ ಹೇಳಿದ್ನಲ್ಲ, ಇದು ದೊಡ್ಡ ಸಂಕಣ್ಣ ನಾಯಕನ ಕಾಲ. ನಿಮಗಿಲ್ಲಿ ಗ್ಯಾಪ್ ಗೊತ್ತಾಗತ್ತೆ ನೋಡ್ರಿ, ಇಲ್ಲಿ ಬನ್ನಿ. ಅದಷ್ಟು ಇದರಿಂದ ಆ ಕಡೆದ ಹಳೆ ಇದು. ಅಂದರೆ ಇದು ಈ ಗೋಡೆನೂ ಅವನ್ಗ ದೊಡ್ಡ ಸಂಕಣ್ಣ ನಾಯಕ ಕಾಲದಲ್ಲೇ ಆಗೋದು. ಆ ಕಡೆದೇನಿದೆ ಆ ಪಿಲ್ಲರ್ಗಳದು ಅದಷ್ಟು ಸಪ್ರೇಟು, ಬೇರೆ ಟೆಂಪಲ್. ನಿಮ್ಗೆ ಅಲ್ಲಿ ಗ್ಯಾಪ್ ಕಾಣುತ್ತೆ, ಅಲ್ಲಿ ನೋಡ್ರಿ, ಅಲ್ಲಿ ಬಂದು ಹಿಂಗೆ ಬಂದರೆ ಗ್ಯಾಪ್ ಕಾಣುತ್ತೆ ನಿಮಗೆ.
ವೀರಭದ್ರನ ನೋಡ್ಬೋದು ನೋಡ್ರಿ, ಇಲ್ಲಿ ಭಕ್ತರ ವಿಗ್ರಹಗಳು ನಿಮಗೆಲ್ಲ ಹೇಳಿದೆ, ಆ ಥರದ್ದು ಇಲ್ಲೂ ನೋಡ್ಬೋದು ನೀವು. ಕಾಣುತ್ತೆ, ದೇವರು ದೀಪ ಹಾಕಿದೆ, ನೀವು ಹತ್ತಿರದಿಂದ ಬಂದರೆ ದೇವರು ಕಾಣ್ತದೆ. ಮತ್ತು ವೀರಭದ್ರ ವೀರಭದ್ರನ ಚರಿತ್ರೆಯನ್ನು ನೀವು ಕೇಳ್ತೀರ. ಅವನು ವೀರಭದ್ರ ಅವತಾರವನ್ನು ಯಾಕೆ ತಾಳ್ದ ಅಂತ. ಶಿವ ಮತ್ತು ಪಾರ್ವತಿ, ದಕ್ಷ ಬ್ರಹ್ಮನ ಮಗಳು ಪಾರ್ವತಿ. ಶಿವನಿಗೂ ಮತ್ತು ದಕ್ಷ ಬ್ರಹ್ಮನಿಗೂ ಒಂದು ಘಟನೆ ಆಗುತ್ತೆ. ಒಂದು ಸಭಾ ಕಾರ್ಯಕ್ರಮಕ್ಕೆ ಬಂದಾಗ ದಕ್ಷ ಬ್ರಹ್ಮ ಬಂದಾಗ ಶಿವ ಎದ್ದು ನಿಲ್ಲೋದಿಲ್ಲ, ಉಳಿದವರೆಲ್ಲ ಎದ್ದು ನಿಲ್ತಾರೆ. ಶಿವ ಯಾಕೆ ಎದ್ದು ನಿಲ್ಲಲ್ಲ ಅಂದರೆ ಅವನು ದೇವತೆ, ಇವನು ದಕ್ಷ ರಾಜ. ಆ ಒಂದು ದೃಷ್ಟಿಯಿಂದ ಅವನು ಎದ್ದು ನಿಲ್ಲಲ್ಲ. ಅವನಿಗೆ ನಮ್ಮ ನಾನು ಬ ನಾನು ಬಂದರೂ ಕೂಡ ನಾನು ಎದ್ದು ನಿಲ್ಲ, ಅಹಂಕಾರ ಅಂಥೇಳಿ ಅವನಿಗೆ ಕೋಪ ಬಂದು ದೊಡ್ಡೊಂದು ಯಜ್ಞವನ್ನು ಮಾಡ್ತಾನೆ. ಆ ಯಜ್ಞದಲ್ಲಿ ಶಿವನಿಗೆ ಆಹುತಿ ಕೊಡಬಾರ್ದು ಅಂತ ಒಂದು ನಿರ್ಧಾರ. ಎಲ್ಲ ದೇವಾನು ದೇವತೆಗಳನ್ನು ಕರೀತಾನೆ, ಆದರೆ ಶಿವನನ್ನು ಮಾತ್ರ ಕರೆಯಲ್ಲ. ಎಲ್ಲರೂ ಹೋಗ್ತಾ ಇರ್ತಾರೆ ಕೈಲಾಸದಿಂದ ದಾಟ್ಕೊಂಡು ಆ ದಕ್ಷಯಜ್ಞಕ್ಕೆ. ಪಾರ್ವತಿ ಕೇಳ್ತಾಳೆ, ಏನು ಇಷ್ಟೊಂದು ಜನ ಸಂಭ್ರಮದ ಹೋಗ್ತಾ ಇದ್ದಾರೆ ಅಂತ. ಆವಾಗ ಶಿವ ಹೇಳ್ತಾನೆ, ನಿಮ್ಮಪ್ಪ ಈ ಥರ ಯಜ್ಞ ಮಾಡ್ತೀನಿ ಹೋ ನೀನು ಹೇಳಿದಾಗ ನಾನು ಹೋಗ್ತೀನಿ ಅಂತಾಳೆ. ಇಲ್ಲ ಹೋಗಬೇಡ, ಕರೆದಿಲ್ಲ ನಮ್ಮನ್ನು, ಕರೀದೇ ಹೋದರೆ ಅವಮಾನ ಆಗತ್ತೆ. ಇಲ್ಲ ಅಪ್ಪನ ಮನೆ ಆದ್ದರಿಂದ ಕರೆದೇ ಇದ್ದರೂ ಹೋಗ್ಬೋದು, ಹೋಗ್ತೀನಿ ಅಂತ ಹೋಗ್ತಾಳೆ. ಅಲ್ಲಿ ಅವಳಿಗೆ ಅವಮಾನ ಆಗತ್ತೆ, ಅವಳೊಂದು ಮಾತೇ ಆಡಿಸಲ್ಲ. ಕಡೆಗೆ ಆ ಶಿವನಿಗೆ ಆಹುತಿ ಆಗೋ ಸಂದರ್ಭ ಬಂದಾಗ ಆಹುತಿ ಹಾಕಲ್ಲ, ಸಿಟ್ಟು ಬಂದು ತಾನು ಯಜ್ಞಕುಂಡಕ್ಕೆ ಹಾರ್ತಾಳೆ. ಆವಾಗ ತಾನು ವೀರಭದ್ರನಾಗಿ ಅವತಾರವನ್ನು ಮಾಡಿ ಶಿವ ಆ ದಕ್ಷಿಣ ಚಂಡ ರುಂಡ ಬೇರೆ ಮಾಡ್ತಾನೆ. ಆಮೇಲೆ ಎಲ್ಲ ದೇವತೆಗಳೆಲ್ಲ ಪ್ರಾರ್ಥನೆ ಮಾಡಿದ ಮೇಲೆ ಅವನಿಗೆ ದಕ್ಷಿಣ ದಿಕ್ಕಲ್ಲಿ ಮಲಗಿರ್ತಕ್ಕಂಥ ಪ್ರಾಣಿಯ ಒಂದು ತಲೆ ತಂದು ಅದಕ್ಕೆ ಇಟ್ಬಿಟ್ಟು ಆಡಿನ ತಲೆಯನ್ನು ಇಟ್ಟು ಅವನನ್ನು ಬದುಕಿಸ್ತಾರೆ. ಅದರ ಒಂದು ವಿಗ್ರಹ ಅದು ದಕ್ಷ. ಇದು ವೀರಭದ್ರನ ಅವತಾರವನ್ನು ಶಿವ ತಾಳಲಿಕ್ಕೆ ಇರ್ತಕ್ಕಂಥ ಮೂಲ ಒಂದು ಕತೆ. ಆ ಒಂದು ವಿಗ್ರಹ ನಾವು ನೋಡ್ಬೋದು ಇಲ್ಲಿ. ಅದನ್ನು ತುಂಬ ಚೆನ್ನಾಗಿ ಮಾಡಿಟ್ಟಿದ್ದಾರೆ. ಮತ್ತೆಲ್ಲ ಬೇರೆ ಬೇರೆ ಪದ್ಮದ ಕೆತ್ತನೆಗಳು ಇದನ್ನೆಲ್ಲ ಇಲ್ಲಿ ನೋಡ್ಲಿಕ್ಕೆ ಸಿಗತ್ತೆ ನಮಗೆ. ನರಸಿಂಹನ ವಿಗ್ರಹ ಇದೆ ಆ ಕಡೆ ಲಾಸ್ಟಿಗೆ. ಬಿಳಿಗಿ ಗಿರಿಯಪ್ಪ ಅಂತ ಅಲ್ಲಿ ಇಕ್ಕೇರಿನಲ್ಲೂ ಇದೆ. ಈ ಟೆಂಪಲ್ನ ಇಂಜಿನಿಯರ್ ಅವನು, ಬಿಳಿಗಿ ಗಿರಿಯಪ್ಪ ಅಂತ.
ಅಂದರೆ ದೇವಸ್ಥಾನನ ನಿರ್ಮಾಣ ಮಾಡೋಕ್ಕೆ ಇಂಜಿನಿಯರು.
ನಿರ್ಮ ಹಾಂ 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 ಇಂಜಿನಿಯರ್. ಇದು ಇದಕ್ಕೆ ಕಣ್ಣು ದೃಷ್ಟಿ ಗಣಪತಿ ಅಂತೇಳಿ ಕರೀತಾರೆ.
ಹೌದಾ?
ಅಂದರೆ ನೀವು ಅದ್ರ ಹತ್ತಿರ ಹೋಗಿ ನೋಡಿದರೆ ಮಾತ್ರ ಗೊತ್ತಾಗತ್ತೆ.
ಹಾಂ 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 ಹೌದು
ನೀವು ದೂರ ಸುಮ್ಮನೆ ಜನರಲಾಗಿ ಹೋದರೆ ಗೊತ್ತಾಗಲ್ಲ ಅದು ಗಣಪತಿ ಅಂತ.
ಹಾಂ ಹೌದೌದು.
ಒಬ್ಬ ಬುದ್ಧಿವಂತ ಶಿವಮೊಗ್ಗದ ಬಸ್ ಸ್ಟುಡಿಯೋದವನು ಇದನ್ನು ಕಣ್ಣು ದೃಷ್ಟಿ ಗಣಪತಿ ದೊಡ್ಡದಾಗಿ ಎನ್ಲಾರ್ಜ್ ಮಾಡಿ ಕೋಟಿಗಟ್ಟಲೆ ದುಡ್ಡು ಮಾಡ್ಕೊಂಡ ಫೋಟೋ ಮಾಡಿ.
ಓ ಹೌದಾ? ಬನ್ನಿ ಇಲ್ಲಿ ಹೋಗೋಣ ಸರ್.
ನೋಡ್ರಿ ಹೆಂಗಿರ್ತಾರೆ ನಮ್ಮ ಇವರು ಅಂತೇಳಿ.
ಬನ್ನಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಅದು ಶಿಲಾಶಾಸನಗಳು. ಇನ್ನೊಂದು ಬಾವಿ.
ಈ ಶಾಸನದ ಬಗ್ಗೆ ಏನಾದರೂ ಗೊತ್ತಿದೆಯಾ ಸರ್?
ಇಲ್ಲ, ಇದು ಫುಲ್ ಸೌದು ಹೋಗಿದೆ, ಕಷ್ಟ ಓದೋದು ಕಷ್ಟ.
ಆ, ಇದೇನು?
ಓದಿರೋದಿದೆ ನಿಮ್ಗೆ ಇದ್ರೊಳಗೆ ಸಿಗತ್ತೆ, ಎಪಿಗ್ರಾಫಿಯ ಕರ್ನಾಟಕ ಬುಕ್ಕಲ್ಲಿ ಎಲ್ಲ ಒಟ್ಟು ಆರುನೂರು ಏಳ್ನೂರು ಶಾಸನಗಳು ಸಿಗತ್ತೆ ನಮ್ಮದು Keladi ಅರಸರದ್ದು.
ಹ್ಮ್ ಯಾಳಿಗಳು ಇದೆ.
ಯಾಳಿಗಳಿದೆ, ಯಾಳಿಗಳಿದೆ.
ಹಾ, ಕುದುರೆ, ಸಿಂಹದ್ದು ಪ್ರತ್ ಆ ಕಡೆ ಕುದುರೆ ಮಾಡಿದ್ದಾರೆ ನೋಡಿ, ಈ ಕಡೆ ಸಿಂಹದ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಎಷ್ಟು ಕಡೆಯಿಂದ ಎಂಟ್ರೆನ್ಸ್ ಇದೆ ಹಾಗಾದ್ರೆ ಈ ದೇವಸ್ಥಾನ?
ಅದು ಇದು ಇದು ಸಪ್ರೇಟ್ ಟೆಂಪಲ್ ಇದು, ನಾನು ಹೇಳಿದ್ನಲ್ಲ, ಮಧ್ಯದ ಬೇರೆ, ಆ ಕಡೆದು ಬೇರೆ, ಈ ಕಡೆದು ಬೇರೆ ಅಂತೇಳಿ ಒಂದೊಂದು ಕಾಲಘಟ್ಟದಲ್ಲಿ ಆಗಿರೋದು.
ಹಾ ವೇ ಹಾ ಹಾ
ಸಾಮಾನ್ಯ ಮೂರು ಎಂಟ್ರೆನ್ಸ್ ಇರುತ್ತೆ ಟೆಂಪಲ್ಲಿಗೆ.
ಹ್ಮ್ ಹ್ಮ್ ಇಲ್ಲಿ ನೋಡಿ ಸರ್,
ಹಾಂ,
ನರ್ತನ.
ನರ್ತನ ನೃತ್ಯದ್ದು ಅಂದರೆ ಇದು ಕಂಪ್ಲೀಟ್. ಈಗ ಬೇರೆ ಬೇರೆ ಹೊಯ್ಸಳ ಟೆಂಪಲ್ಸ್ ಅಷ್ಟು ಫುಲ್ಲು ಫಿನಿಶಿಂಗ್ ಆಗಲಿಲ್ಲ.
ಹ್ಮ್
ಅಂದರೆ ಅವ್ರ ಕಾಲಘಟ್ಟಕ್ಕೆ ಅವ್ರಿಗೆ ಹೆಂಗೆ ಅನುಕೂಲ ಆಯಿತೋ ಆ ಸಣ್ಣ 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 ಸಣ್ಣದಾಗಿ ಮಾಡಿದ್ದಾರೆ. ನರಸಿಂಹ ಇದೆ, ಕೀರ್ತಿಮುಖ ಇದೆ, ಇಲ್ಲಿ ಮ ಪಂಚತಂತ್ರದ ಕತೆ ಮಂಗ ಒಂದು ಒಂದು ಸಣ್ಣ ಸ್ಟೋರಿನ ಸಣ್ಣದಾಗಿ ಇದರಲ್ಲಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಏನ್ ಸ್ಟೋರಿ ಸರ್ ಅದು ಪಂಚತಂತ್ರದ್ದು?
ಅದು ಇದು ಮಂಗಗಳದ್ದು ಒಂದು ಕತೆ ಬರುತ್ತಲ್ಲ, ಅದು ಎಂಥದ್ದು, ಈ ಏಕಾದಶಿ ದಿವಸ ಉಪವಾಸ ನಾವು ಕತೆ ಕೇಳ್ತೀವಲ್ಲ, ತಂದಿಟ್ಕೊಂಬೋದು ಬಾಳೆಹಣ್ಣು, ಇವತ್ತು ತಿನ್ನೋದು ಬೇಡ ಅನ್ನೋದು, ಆಮೇಲೆ ಸುಳ್ದಿಡೋಣ ಅನ್ನೋದು, ಆಮೇಲೆ ತಿಂದು ಬಿಡೋದು, ಈ ಥರ ಆ ಥರದ ಒಂದು ಇದು ಏಕಾದಶಿ ಉಪವಾಸದ ಮಹಾ ಇದು, ಆ ಥರದ್ದೆಲ್ಲ ಸಣ್ಣ ಸಣ್ಣ ಸಣ್ಣದಾಗಿ ಮಾಡ್ಕೊಂಡಿದ್ದಾರೆ ವಿಗ್ರಹಗಳು.
ಹ್ಮ್ <laughs> ಓಕೆ. ಹಾ, ಪಂಚತಂತ್ರದ ಕತೆಗಳು. ಓಕೆ, ಬನ್ನಿ. ಹ್ಮ್ ಈ ಕಡೆ ಎಲ್ಲ ಕಾರ್ವಿಂಗ್ಸ್ ನೋಡೋದು.
ಕಾರ್ವಿಂಗ್ಸ್ ಕಡಿಮೆ ಇಲ್ಲಿ ಕಡೆ ಎಲ್ಲ.
ಹ್ಮ್ ನೋಡಿ ಇಲ್ಲಿ ಆನೆ ಶಿವಲಿಂಗಕ್ಕೆ ಒಂದ್ ರೀತಿಯಾಗಿ ಈ ರೀತಿಯಾಗಿ ಪೂಜೆನ ಸಲ್ಲಿಸ್ತಾ ಇದೆ. ಪ್ರತಿಯೊಂದು ಎಡ್ಜಲ್ಲೂ ಕೂಡ ವಿಶೇಷವಾದ ಕಲಾಕೃತಿಗಳನ್ನ ಮಾಡಿದೆ.
ಆ ಥರ ಮಾ ಸಣ್ಣ ಸಣ್ಣ ಕಲಾ ಇದನ್ನು ಕೆತ್ತನೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಭಾಳ ಸೂಕ್ಷ್ಮವಾಗಿ ಗಮನಿಸ್ಕೊತ ಹೋಗ್ಬೇಕದು. ಇದು ವಾಸ್ತುಪುರುಷ ಅಂತ ಹೇಳ್ತಾರೆ ಇದು.
ಹ್ಮ್ ಹೌದು. ಯಾವುದು ಸರ್? ಓಕೆ, ಏನು ವಾಸ್ತುಪುರುಷಂದು?
ಹಾಂ, ಅಂದರೆ ಈಗ ಮನೆಗೆ ಫೌಂಡೇಶನ್ನು ಫೌಂಡೇಶನ್ ಗಟ್ಟಿ ಆದರೆ ಮನೆ ಗಟ್ಟಿಯಾಗಿರುತ್ತೆ.
ಹ್ಮ್ ಹ್ಮ್
ಅದಕ್ಕೆ ಆನೆಯ ಕಾಲನ್ನು ಇಟ್ಟಿದ್ದಾರೆ. ಗೋಡೆಗಳು ಬಲವಾಗಿರಬೇಕು. ಗೋಡೆ ಬಲವಾಗಿರಬೇಕು ಅನ್ನೋದಕ್ಕೆ ಸಂಕೇತವಾಗಿ ಇದ್ರದ್ದು ಕೂರ್ಮ, ಅದಕ್ಕೆ ಏನು ಹೇಳ್ತೀವಿ, ಆಮೆ,
ಹ್ಮ್ ಕೂರ್ಮಾವತಾರ,
ಆಮೆಯ ಒಂದು ದೇಹದ್ದು ಅದನ್ನೇ ಈ ಸೈನಿಕರೆಲ್ಲ ಇಟ್ಕೊತಾರಲ್ಲ ರಕ್ಷಣೆಗೆ, ಅದಕ್ಕೆ ಗುಂಡು ಹೊಡೆದ್ರು ಅದು ವಾಪಸ್ ಹೋಗುತ್ತದು.
ಕವಚ. ಹಾ, ಹೌದು.
ಅದು ಗೋಡೆ ಅಷ್ಟು ಗಟ್ಟಿ ಇರಬೇಕು ಅಂತ ಅದನ್ನು ತೋರಿಸಿದ್ದಾರೆ.
ಓಕೆ.
ಇನ್ನು ತಲೆ ಭಾಗದಲ್ಲಿ ಮುಖವನ್ನು ತೋರಿಸಿದ್ದಾರೆ.
ಹಾಂ ಹಾಂ.
ಹಾಗೆ ಅಷ್ಟು ಅದಕ್ಕೆ ಇದಕ್ಕೆ ವಾಸ್ತುಪುರುಷ ಅಂತ ಹೇಳ್ತಾರೆ. ಸುತ್ತಮುತ್ತಲು ಬೇರೆ ಬೇರೆ ಪುರಾಣದ ಕಥೆಗಳನ್ನು ಸಣ್ಣ ಸಣ್ಣದಾಗಿ ಋಷಿ ಮುನಿಗಳದೆಲ್ಲ ಕೆತ್ತನೆ ಮಾಡಿದ್ದಾರೆ.
ಹ್ಮ್. ಓಕೆ.
ಆಮೇಲೆ ಇದು ಸ್ಕೇಲ್,
ಯಾವುದು?
ಈ ಸ್ಕೇಲ್ ಇದೆಯಲ್ಲ, ಇದು ಭಾಳ ಇಂಪಾರ್ಟೆಂಟ್
ಹಾಂ ಹಾಂ.
ನಿಮಗೆ. ತೂಕ ಸ್ಕೇಲ್ ನಾವು ಇಂಜಿನಿಯರಿಂಗ್ ಇದ್ರೊಳಗೆ ನೋಡ್ತೀವಲ್ಲ, ಅದನ್ನು ಅಲ್ಲಿ ತೋರಿಸಿದ್ದಾರೆ.
ಹ್ಮ್.
ನೀವು ಇದನ್ನು ಅಳತೆ ತೆಗೆದು ಈ ಟೆಂಪಲ್ ಮೆಜರ್ಮೆಂಟ್ ಮಾಡಿದ್ರೆ ಕರೆಕ್ಟ್ ಅದಕ್ಕೆ ಸಿಗತ್ತೆ ನಿಮಗೆ.
ಓ, ಇದೇ ಸ್ಕೇಲ?
ಈ ಕೆಲಸವನ್ನು ಅವರು ಜಗದೀಶ್ ಅವ್ರು ಮಾಡ್ಯಾರ, ಶಿವಮೊಗ್ಗದವರು.
ಹಾಂ,
ಮೆಜರ್ಮೆಂಟ್ಸ್ ಇನ್ Keladi ಪೀರಿಯಡ್ ಅಂತೇಳಿ ಥೀಸಿಸ್ ಮಾಡಿದ್ದಾರೆ ಇದ್ರ ಮೇಲೆ.
ಈ ಸ್ಕೇಲ್ ಮೇಲ?
ಹೌದು, ಪಿ ಎಚ್ ಡಿ ಅವಾರ್ಡ್ ಆಗಿ ಬುಕ್ ಪಬ್ಲಿಷ್ ಆಗಿದೆ ಅದು.
ಓಕೆ. ಹಾಂ, ಅಂದರೆ ನಾವು ಇವಾಗ ಬಳಸ್ತಾ ಇದ್ದೀವಲ್ಲ, ಆ ಸ್ಕೇಲ್ಗೆ ಇದು ಕರೆಕ್ಟಾಗಿ ಮ್ಯಾಚ್ ಆಗುತ್ತಾ?
ಆಗತ್ತೆ ಆಗತ್ತೆ ಆಗತ್ತೆ.
ಓಕೆ. ಇದೆಷ್ಟಿದೆ? ಎಷ್ಟು ಸೆಂಟಿಮೀಟ್ರ್ ಇದೆ?
ಅದನ್ನೆಲ್ಲ ಚೆಕ್ ಮಾಡಿದ್ದಾರೆ ಅವರು. ಚೆಕ್ ಮಾಡಿ ಸ್ಕೇಲು
ಇದೆಷ್ಟು ಸೆಂಟಿಮೀಟ್ರ್ ಇದೆ ಸರ್? ಇದು ಒಳಗಡೆ ಇದೆಯಲ್ಲ ಇದಾ? ಓಕೆ ಓಕೆ.
ಅಷ್ಟು ಉದ್ದ ಇದೆ ನೋಡಿರಿ ಸ್ಕೇಲು.
ಹ್ಞೂ.
ಅದಕ್ಕೆ ಸೆಕ್ಷನ್ಸು ಇದೆ ನೋಡ್ರಿ ಅದರೊಳಗೆ, ಸೆಂಟಿಮೀಟರ್ ಸೆಕ್ಷನ್ಸು ಇದು ಎಲ್ಲ ಕಂಪ್ಲೀಟ್.
ಹಾಂ ಹಾಂ.
ಅದು ಸ್ಕೇಲು. ಅದರ ಪ ಇದು ಅದು ಸ್ವಲ್ಪ ದೂರದಿಂದ ನಿಂತ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ, ಅದ್ರ ಸ್ಕೇಲ್ ಕ್ಲೀನಾಗಿ ಕಾಣುತ್ತೆ ಕಂಪ್ಲೀಟ್ ಆ ಮೇಲ್ಗಡೆವರೆಗೂ ಇರೋದು.
ಹ್ಞೂ. ಹಾಂ, ಹೌದೌದು. ಹ್ಞೂ. ನಿಮ್ಗೇನಾರ ಅಂದಾಜು ಐಡಿಯಾ ಇದೆ ಸರ್, ಎಷ್ಟು ಮೀಟ್ರ್ ಸ್ಕೇಲ್ ಇದು ಅಂತ?
ಇಲ್ಲ, ಅದು ಕರೆಕ್ಟ್ ಗೊತ್ತಿಲ್ಲ.
ಓಕೆ, ಬನ್ನಿ.
ಬಟ್ ನಿಮ್ಗೆ ಅವರ ಜಗದೀಶ್ ಅವರ ಇದ್ರಲ್ಲಿ ಸಿಗತ್ತೆ ನಿಮಗೆ ಬುಕ್ಕಲ್ಲಿ.
ಓ, ಮೇಲೇನು ಮಾಡಿದ್ದಾರೆ ಕಲಾಕೃತಿಗಳನ್ನ.
ಮೇಲೆಲ್ಲ ಸಣ್ಣ ಸಣ್ಣ ವಿಗ್ರಹಗಳಿದೆ. ಇಲ್ಲಿ ಸಪ್ತಮಾತೃಕೆಯರಿದೆ.
ಹ್ಮ್
ಸಾಮಾನ್ಯ ಎಲ್ಲ ಶಿವ ಟೆಂಪಲಲ್ಲೂ ಸಪ್ತಮಾತೃಕೆಯರು ಇದ್ದೇ ಇರುತ್ತೆ, ನಿಮಗೆ ಗೊತ್ತಿದೆ ಅದು. ಆಮೇಲೆ ಸೌರ ಚಂದ್ರ ಗ್ರಹಣ ಕಾಲದಲ್ಲಿ ಇಂಟರ್ ಕೋರ್ಸ್ ಮಾಡಿದರೆ ಏನು ದೋಷ, ಅದನ್ನು ಇಲ್ಲಿ ತೋರಿಸ್ತಾರೆ
ಹ್ಮ್ ಹ್ಮ್.
ಶಿಲ್ಪದಲ್ಲಿ.
ಹೇಗೆ ಹೇಳಿ ಸರ್, ಯಾವ ರೀತಿ ಹೇಳ್ಬೋದು?
ಅವನು ನೋಡಿ, ಇದು ಗ್ರಹಣ ಗ್ರಹಣದ ಚಿತ್ರ ಇದು, ರಾಹು ಕೇತುದು.
ಹ್ಮ್ ಹ್ಮ್
ಅವನು ಪ್ರವಾಸದಲ್ಲಿದ್ದಾನೆ ರಾಜ.
ಹ್ಮ್
ಮಾಡುವಾಗ ಅವನು ಇಂಟರ್ ಕೋರ್ಸ್ ಮಾಡ್ತಾನೆ, ಅವನ ಬಟ್ಟೆಗಳನ್ನೆಲ್ಲ ಆನೆಗಳೆಲ್ಲ ಇಟ್ಕೊಂಡಿದ್ದಾವೆ.
ಹ್ಮ್
ಅವಾಗ ಅವನಿಗೆ ಅದೊಂದು ಪ್ರಾಣಿಯ ಜನ್ಮ ಬರುತ್ತೆ. ಅದನ್ನು ಇಲ್ಲಿ ಅಂದರೆ ಆ ಟೈಮಲ್ಲಿ ಇಂಟರ್ ಕೋರ್ಸ್ ಮಾಡಿದ್ರೆ ಏನು ದೋಷ ಆಗುತ್ತೆ ಅನ್ನೋದನ್ನು ಶಿಲ್ಪದಲ್ಲಿ ತೋರಿಸ್ಕೊಡ್ತಾರೆ ನಮಗೆ.
ಹ್ಮ್. ಓಕೆ.
ಅದು ಬೇಡರ ಕಣ್ಣಪ್ಪನ ಒಂದು ಚಿತ್ರ ಕತೆ.
ಕತೆ.
ಹಾಂ, ಶಿಲ್ಪ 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 ಆ ಶಿಲ್ಪ ಅದು.
ಓಕೆ, ಅದೇ ಸಿನಿಮಾ ಆಗಿದೆಯಲ್ಲ ಇವಾಗ ನಾವು ಸಿನಿಮಾದಲ್ಲಿ ನೋಡ್ತೀವಿ. ಹ್ಮ್. ಅಂದ್ರೆ ಅವಾಗ ಅನಕ್ಷರಸ್ಥರು ಜಾಸ್ತಿ ಇದ್ರಲ್ಲ, ಈ ದೇವಸ್ಥಾನಕ್ಕೆ ಬಂದ ತಕ್ಷಣ ಕತೆ ಮತ್ತೆ ಮಹತ್ವ, ಒಂದ್ ರೀತಿ ಸಂದೇಶ ಎಲ್ಲ ಸಾಧಿಸ.
ಅದ್ರ ಮೂಲಕನೇ ಅವರಿಗೆ ಎಜುಕೇಷನ್, ಅದ್ರ ಮೂಲಕನೇ ಎಜುಕೇಷನ್ ಅವ್ರಿಗೆ.
ಹ್ಮ್
ಯಾಕೆ ಟೆಂಪಲ್ನಲ್ಲಿ ಯಾಕೆ ಇದು ಅದೆಲ್ಲ ಕೆತ್ತಿದ್ದಾರೆ ಅಂತಂದರೆ ಅದೇ ಅವರಿಗೆ ಗುರುಕುಲ.
ಹ್ಮ್
ಅದು ಮೊದಲೆಲ್ಲ ದೇವಸ್ಥಾನಗಳಲ್ಲೇ ಗುರುಕುಲಗಳಿರ್ತಾಯಿತ್ತು, ಪಾಠ ಮಾಡ್ತಾಯಿದ್ರು, ಎಲ್ಲ ಹೇಳ್ಕೊಡ್ತಾಯಿದ್ರು. ಗೊತ್ತಾಗದೇ ಇದ್ದವರಿಗೆ ಶಿಲ್ಪಗಳ ಮೂಲಕ ತೋರಿಸ್ಕೊಡ್ತಾಯಿದ್ರು ನಿಮಗೆ.
ಹ್ಮ್ ಹ್ಮ್
ಅದರೊಳಗೆ ಇದು ನಮ್ಮ ವಾತ್ಸಾಯನ ಕಾಮಸೂತ್ರದ ಚಿತ್ರಗಳು ಇದನ್ನು ಬೇಕಾದಷ್ಟು ಟೆಂಪಲಲ್ಲಿ ನೋಡ್ತೀವಿ ನಾವು. ಉದ್ದೇಶ ಏನು ಅಂದರೆ ಹೆಚ್ಚಾಗಿ ಜನ ದೇವಸ್ಥಾನಕ್ಕೆ ಬರ್ತಿದ್ರು. ಅಲ್ಲಿ ಅವರಿಗೆ ತಮಗೆ ಹೇಳ್ಕೊಳ್ಳೋಕ್ಕಾಗದೇ ಇರೋ ಸಮಸ್ಯೆಗಳನ್ನು ಆ ಶಿಲ್ಪಗಳನ್ನು ನೋಡಿ ಅವರು ತಿಳ್ಕೊಳ್ಳಿಕ್ಕೆ ಅವಕಾಶ ಆಗ್ತಾಯಿತ್ತು. ಈ ಉದ್ದೇಶಗಳಿಂದ ಮಾಡ್ತಿದ್ರೆ ಹೊರತು ಬೇರೆ ಯಾವುದೇ ರೀತಿಯ ಉದ್ದೇಶನೂ ಅಲ್ಲ ಅದು.
ಇಂಟೆನ್ಷನ್. ಓಕೆ.
ಇದು ಭೃಂಗಿ ಅಂತೇಳಿ ಶಿವನ ಗಣಗಳಲ್ಲಿ ಒಂದು ಅವನು ಡಮರನ್ನು ನುಡಿಸ್ತಕ್ಕಂಥ ಭಂಗಿ ಅದು. ಇದು ಚಂದ್ರಮೌಳೇಶ್ವರ. ಇಲ್ಲಿ ಕೆಳದಿ ಅರಸರ ಎಲ್ಲ ನಾಣ್ಯಗಳಲ್ಲಿ ಈ ಚಿತ್ರವನ್ನು ನೋಡ್ತೀವಿ ನಾವು.
ಯಾವುದು ಸರ್
ಈ ಒಂದಿದು
ಈ ಚಿತ್ರನ?
ಹಾಂ ಅಂದರೆ ಹೌದು, ಇಕ್ಕೇರಿ ವರಹ ಅಂತೆಲ್ಲ ಅವ್ರ ಗೋಲ್ಡ್ ಕಾಯಿನ್ಸ್ ಎಲ್ಲ ಇದೆ, ಅದರೊಳಗೆ ಈ ಶಿಲ್ಪವನ್ನು ನೋಡೋಕ್ಕೆ ಸಿಗುತ್ತೆ.
ನಾ ಎಲ್ಲ ನಾಣ್ಯಗಳಲ್ಲೂ. ಹ್ಮ್ ಹ್ಮ್ Keladi ಅರಸರು ಯಾವಾಗ ನಾಣ್ಯಗಳನ್ನ ಜಾರಿಗೆ ತಂದಿದ್ದು?
ಅವರು ಹದಿನಾರು ಹದಿನೇಳನೇ ಶತಮಾನದಲ್ಲಿ
ಚಿನ್ನದ, ಬೆಳ್ಳಿದ, ಕಂಚಿಂದ?
ಚಿನ್ನ ಒಂದು ಒಂದು ಪಾಯಿಂಟ್ ಮೂರು ಗ್ರಾಮು, ಮೂರು ಗ್ರಾಮು ಈ ಎರಡು ಸೈಜಿನ ತರ್ತಾರೆ.
ಹ್ಮ್ ಹ್ಮ್ ಹ್ಮ್
ತಾಮ್ರದ ಗಿಮ್ರದೆಲ್ಲ ಬಂದಿದೆ, ಕಾಸು, ಅರೆ ಕಾಸು, ವೀಸ ಅಂತೆಲ್ಲ ಮಾಡಿದ್ದಾರೆ ಸಣ್ಣ ಸಣ್ಣ ಕಾಯಿನ್ಸು. ಬಟ್ ವರಾಹ ಅಂತ ಮಾಡಿರೋದು ಗೋಲ್ಡ್, ಇಕ್ಕೇರಿ ವರಾಹ ಅಂತ.
ಓಕೆ.
ಈ ಇದು ಟೆಂಪಲ್ ಒಳಗೆ ಹೋಗೋಣ, ಇದಕ್ಕೆ ಪಾರ್ವತಿ ಟೆಂಪಲ್ ಒಳಗೆ ಹೋಗಲಿಲ್ಲ ನಾವು.
ಹ್ಮ್ ಹೌದು ಸರ್. ಅವರು ಗಂಡಬೇರುಂಡನೇ ಯಾಕೆ ಲಾಂಛನವಾಗಿ ಮಾಡ್ಕೊಳ್ತಾರೆ? ಏನಾದರೂ ವಿಶೇಷತೆ ಇದೆಯಾ ನಿಮಗೆ ಗೊತ್ತಿರೋ ಹಾಗೆ?
ಹಾಗೇನಿಲ್ಲ, ಅವ್ರು ಗಂಡ ಬೇರುಂಡದಲ್ಲಿ ವಿಶೇಷ ತೋರಿಸ್ಕೊಂಡಿದ್ದಾರೆ, ಅಷ್ಟು ನಾವು ಬಲಿಷ್ಠರು ಅಂತೇಳಿ ತೋರಿಸ್ಲಿಕ್ಕೆ.
ಓಕೆ.
ಆ ಗಂಡ ಬೇರುಂಡ ಪಕ್ಷಿ ತನ್ನ ಕೊಕ್ಕಲ್ಲಿ ಎರಡು ಸಿಂಹವನ್ನು ಕಚ್ಕೊಂಡಿದೆ, ಕಾಲಲ್ಲಿ ಎರಡು ಆನೆಯನ್ನು ಹಿಡ್ಕೊಂಡಿದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅಷ್ಟು ಬಲಿಷ್ಠರು ಅಂತೇಳಿ ಅದು ಕಲ್ಪನೆ ಅಷ್ಟೇ. ಅದು ಆ್ಯಕ್ಚುಲಾಗಿ ಅದು ಸಾಧ್ಯ ಇದೆಯಾ ಕೊಕ್ಕಲ್ಲಿ ಹಿಡಿಲಿಕ್ಕೆ ಅಥವಾ ಕಾಲಲ್ಲಿ ಆನೆಯನ್ನು ಹಿಡಿಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಅವರ ಕಲ್ಪ ಅಂದರೆ ಅಷ್ಟು ಶೌರ್ಯ ಇರೋ Keladi ಅರಸರನ್ನು ತೋರಿಸ್ಲಿಕ್ಕೋಸ್ಕರ ಒಂದು ಸಿಂಬಲ್ ಬೇಕು, ಅದನ್ನು ಆ ರೀತಿ ಇದು ಮಾಡ್ಕೊಂಡಿದ್ದಾರೆ ಅವರು. ಇದು ಪಾರ್ವತಿ ಟೆಂಪಲ್ಲು. ಇದರ ವಿಶೇಷತೆ ಏನು ಅಂತಂದರೆ ನಿಮಗೆ ವುಡನ್ ಕಾರ್ವಿಂಗ್ಸ್ ಬಹಳ ವಿಶೇಷ ಇಲ್ಲಿ ನೋಡಬೇಕಾಗಿರುವಂಥದ್ದು. ಎಲ್ಲ ಈ ಲೈನಲ್ಲಿ ಫುಲ್ ವಾದ್ಯಗೋಷ್ಠಿಯನ್ನು ಮಾಡಿದ್ದಾರೆ, ಆಯಿತಾ. ಬೇರೆ ಬೇರೆ ವಾದ್ಯಗಳು ನಿಮಗೆ ಗೊತ್ತಾಗುತ್ತೆ, ಅದು ಡಮರು, ಮೃದಂಗ, ವೀಣಾ ಎಲ್ಲ ನೃತ್ಯ ಭಂಗಿಗಳು. ಆ ಕಡೆ ಗಜಾಸುರ ಸಂಹಾರ ಮೂರ್ತಿ ಒಂದಿದೆ ನೋಡ್ರಿ ಇಲ್ಲಿ ಮಧ್ಯ ಶಿವಂದು. ಆಮೇಲೆ ಶಿವನ ವಿವಿಧ ಅವತಾರಗಳನ್ನು ಮಾಡಿದ್ದಾರೆ.
ಅಂದರೆ ಅರಮನೆ ಆ ಕಾಲಘಟ್ಟದಲ್ಲಿ ವುಡನ್ನಲ್ಲಿ ಇರ್ತಿತ್ತು ಅಂತಿತ್ತಲ್ಲ, ಈ ಥರ ಇತ್ತು.
ಈ ರೀತಿ ಇತ್ತು, ಈ ಥರ ಇತ್ತು. ಇದು ಮಧ್ಯೆ ಇಲ್ಲಿ ನೋಡ್ರಿ, ಇದು ಇದೊಂದು ವಿಶೇಷವಾಗಿ ಅಘೋರೇಶ್ವರ ಅಂಥೇಳಿ ಇಕ್ಕೇರಿನಲ್ಲಿ Aghoreshwara ಟೆಂಪಲ್ ಇದೆ.
ಹಾಂ, ಹೌದು.
ಅಲ್ಲಿ ಮೂವತ್ತೆರಡು ಕೈಯಿನ ಅಘೋರೇಶ್ವರ ಮೂರ್ತಿ ಇತ್ತು.
ಓಕೆ.
ಶಿಲೆಯದೇ ಇತ್ತು.
ಹಾಂ.
ಅದನ್ನು ರಣದುಲ್ಲಾ ಖಾನ್ ಪೀರಿಯಡಲ್ಲಿ ಅದು ಒಡೆದೋಗುತ್ತೆ.
ಹ್ಞೂ
ಅದನ್ನು ಅವನು ಅದನ್ನು ಅವರು ಶಿವಲಿಂಗ ಪ್ರತಿಷ್ಠಾಪನೆ ಮಾಡ್ತಾರೆ.
ಹ್ಞೂ
ಅದರ ರಿಪ್ಲಿಕಾ ಇದು, ಮೂವತ್ತೆರಡು ಕೈದು. ಈ ಮಧ್ಯದ ವಿಗ್ರಹ ಇದೆಲ್ಲ, ಈ ಕಡೆ ಹದಿನಾರು ಆಯುಧ, ಆ ಕಡೆ ಹದಿನಾರು ಆಯುಧ, ಹದಿನಾರು ಹದಿನಾರು ಕೈಗಳಿದೆ.
ಹ್ಞೂ
ಅಘೋರ ಅಂದರೆ ಘೋರವಾಗಿರೋದಲ್ಲ, ನಘೋರ ಅಘೋರ, ಸೌಮ್ಯ ಮೂರ್ತಿ.
ಹಾಂ ಹಾಂ.
ಹಾಂ, ಸೌಮ್ಯ ಮುಖ ನೋಡ್ರಿ ಎಷ್ಟು ಸೌಮ್ಯವಾಗಿದೆ ಅಂತೇಳಿ ನಿಮ್ಗೆ ಗೊತ್ತಾಗತ್ತೆ. ಅಘೋ ಘೋರ ಅಂತ ಕೇಳಿದ ಕೂಡಲೇ ಏನೋ ಒಂದು ಕ್ರೂರ ಅಂತ ನಮ್ಗನ್ಸುತ್ತೆ, ಆ ಥರ ಅಲ್ಲ, ಘೋ ಘೋರ ಇಲ್ಲದೇ ಇರತಕ್ಕಂಥದ್ದು ಅಂತೇಳಿ. ಇಲ್ಲೆಲ್ಲ ಅಷ್ಟದಿಕ್ಪಾಲಕರನ್ನು ಮಾಡಿದ್ದಾರೆ ಆ ಪ್ಯಾನಲಲ್ಲಿ. ಮತ್ತು ಏನು ಮೇಲೆ ನಿಮ್ಮ ಕಮಲದ ಹೂಗಳಿದೆಲ್ಲ, ಒಂದು ಕಮಲ ಇದ್ದಂಗೆ ಇನ್ನೊಂದಿಲ್ಲ, ನೀವು ಚೆಕ್ ಮಾಡ್ಬೋದು ಬೇಕಾದ್ರೆ,
ಓ, ಎಲ್ಲ ಡಿಫ್ರೆಂಟ್ ಇದೆ.
ಎಲ್ಲ ಡಿಫ್ರೆಂಟ್ ಇದೆ.
ಅಂದರೆ ಆಗಿನ ಕಾಲಘಟ್ಟದಲ್ಲಿ ವುಡನ್ ಪ್ಯಾಲೇಸ್ ಇತ್ತು ಅಂತ ಹೇಳ್ತಿದ್ರಲ್ಲ ರಾಜ ಮಹಾರಾಜರದು, ಈ ರೀತಿ ವಿಜೃಂಭಣೆಯಿಂದ ಇರ್ತಿತ್ತು.
ಏ ಇರ್ತಿತ್ತು ಇರ್ತಿತ್ತು. ನೀವು ಹುಂಬುಚದಲ್ಲಿ ಒಂದು ಬಸ್ದಿಲಿದೆ ನೋಡಿದ್ರೋ ಇಲ್ಲ? ನೀವು ಹುಂಬುಚ ಹೋಗಿದ್ರಲ್ಲ,
ನೋಡಲಿಲ್ಲ ಸರ್.
ಅಲ್ಲಿ ಹುಂಚದ ಕಟ್ಟೆ ಅಂತ ಒಂದು ಊರು ಊರು ಬರೋದು ಸಿಗತ್ತೆ ನಿಮಗೆ.
ಹುಂಚ ಹುಂಚ ಇದೆ. ಹಾಂ
ಅಲ್ಲ, ಹುಂಚದ ಕಟ್ಟೆ ಅಂತ ಸಿಗತ್ತೆ ಮೊದಲೇ ಪ್ರಾರಂಭದಲ್ಲೇ.
ಹಾಂ ಹಾಂ.
ಅಲ್ಲೊಂದು ಬಸದಿ ಇದೆ, ಅಲ್ಲಿದೆ ಈ ಥರ ಕಾರ್ವಿಂಗ್ಸ್, ತುಂಬ ಬ್ಯೂಟಿಫುಲ್ ಆಗಿದೆ. ಪ್ರಾಚೀನ ಕಾಲದ ಅದು. ಇದೆಲ್ಲ ಹೆಬ್ಬಲಸಿನ ಮರಗಳು,
ಸರ್ ಹೋಗೋಣ. ಏನು ವುಡ್ ಬಳಸಿದ್ದಾರೆ ಸರ್ ಇದು ಕಾರ್ವಿಂಗ್ಸ್ ಮಾಡಲಿಕ್ಕೆ?
ಎಲ್ಲ ಹೆಬ್ಬಲಸು ಹೆಬ್ಬಲಸು ಇದೆಲ್ಲ ಪಿಲ್ಲರ್ಸು, ಕಾರ್ವಿಂಗ್ಸ್.
ಹಾಂ, ಹಲಸು.
ಹಾಂ, ಹಲಸು ಕಾರ್ವಿಂಗ್ಸ್ ಮಾಡಿರೋದು ಚಂದನ ಮರ.
ಓಕೆ.
ಚಂದನ ಮರ ಅಂದ್ರೆ ರೆಡ್ಡಿಶ್ ಬರುತ್ತೆ.
ಇದು ಇನ್ನೊಂದು ಯಾವುದೋ ತಳಿ ಹೇಳ್ತಾರಲ್ಲ, ಅದೇ ಥರ ಕಾಸ್ಟ್ಲಿ ಎಷ್ಟು ಮರ ಈಗ?
ಕಾಸ್ಟ್ಲಿಯೆಸ್ಟ್ ಮರ. ಈಗ ಎಲ್ಲ ನೀವು ನೋಡ್ತಿರ್ತೀವಿ, ಪೀಪಲ್ ಅರೆಸ್ಟ್ ಮಾಡೋದೆಲ್ಲ ಇಡ್ತಿರ್ತಾರಲ್ಲ, ತುಂಬ ಕಾಸ್ಟ್ಲಿಯೆಸ್ಟ್ ಮರ. ಈ ದಸರಾದಲ್ಲಿ ಪಟ್ಟದ ಕೆಂಪು ಚಂದನ, ಹಾಂ ಹಾಂ ಅದು ಅದು ಆ ಚಂದನ ಮರಗಳು.
ಕೆಂಪು ಚಂದನ ಮೊನ್ನೆ ರೀಸೆಂಟಾಗಿ ಅದ್ರ ಬಗ್ಗೆ ಒಂದು ಸಿನಿಮಾನೂ ಬಂತು ತೆಲುಗು ಅಲ್ಲಿ.
ಅದರಲ್ಲಿ ಅದು ಅಂದರೆ ಕಾರ್ವಿಂಗಿಗೆ ಸುಲಭ ಅದು. ನಿಮಗೆ ಈಗ ದಸರಾದಲ್ಲಿ ಪಟ್ಟದ ಗೊಂಬೆಗಳನ್ನ ಇಟ್ಟಿರ್ತಾರೆ ಎಲ್ಲ ಮನೆಗಳಲ್ಲಿ, ಚಂದನ ಮರದ್ದು.
ಹೌದು.
ಆ ಥರದ ಒಂದು ಮರ ಇದದು. ಆ ಚಂದನ ಮರ ಅದು ಔಷಧಿ ಸಸ್ಯ ಅದು. ಅದನ್ನು ತೆಗೆದು ನಾವು ತೊಗೊಂಡ್ರೆ ಹಾಲಲ್ಲಿ ರಕ್ತ ವೃದ್ಧಿ ಆಗುತ್ತೆ.
ಓಕೆ
ಹಾಂ, ಆ ಥರದ ಒಂದು ಅದು ಕಾರ್ವಿಂಗ್ಸಿಗೆ ಭಾಳ ಸ್ಮೂತಾಗಿರುತ್ತೆ, ತುಂಬ ಅನುಕೂಲ ಆಗಿರೋಂಥದ್ದು.
ಸರ್, ಅಲ್ಲಿ ಮುಂದೆ ಕಾಣಿಸ್ತಾ ಇದೆಯಲ್ಲ ನಮಗೆ, ಅದು ಕೂಡ ವುಡನ್ದೇನಾ?
ಎಲ್ಲಿ
ಇಲ್ಲಿ ನಕ್ಷತ್ರಾಕಾರಗಳಲ್ಲಿ ಇದೆಯಲ್ಲ ದೇವಸ್ಥಾನಕ್ಕೆ ಗೋ ಅಡ್ಡಗೋಡೆಯಾಗಿ.
ಇದಾ?
ಹಾಂ,
ಹಾಂ, ಅದು ಮರನೇ, ಇದು ಮರನೇ ಇದು.
ಕಂಪ್ಲೀಟ್. ಹಾಗಾದರೆ ಇದು ಮೂಲ ದೇವಾಲಯ ಅರಸರು ಕಟ್ಟಿದಾಗ ಹೇಗಿತ್ತೋ ಈಗಲೂ ಹಾಗೇ ಇದೆ?
ಇಲ್ಲ, ಅವಾಗ ಈ ಗೋಡೆಗಳಿರಲಿಲ್ಲ.
ಇಲ್ಲ, ಚೇಂಜಸ್ ಆಗಿದೆ.
ಈ ಗೋಡೆಗಳು ಇದನ್ನೆಲ್ಲ ಆಮೇಲೆ ಕಟ್ಟಿದ್ದಾರೆ,
ಗೋಡೆಗಳಿರಲಿಲ್ಲ,
ಇದೆಲ್ಲ ಇರಲಿಲ್ಲ. ಈ ಪಿಲ್ಲರ್ ಇತ್ತು, ಈ ಒಂದು ಇದಿತ್ತು ಇತ್ತು ಮೇಲ್ಗಡೆಗೆ ಚಾವಣಿ ಎಲ್ಲ ಇವರು ಆಮೇಲೆ ಹಾಕಿದ್ದಾರೆ.
ಕಾರ್ವಿಂಗ್ಸ್ ಇತ್ತು. ಬಟ್ ಈಗ ನಮ್ಮ ಜನ್ರೇಷನಿಗೆ ಉಳ್ಕೊಬೇಕು ಅಂದರೆ ಇದರ ಅವಶ್ಯಕತೆ ಇದೆ, ಮಾಡಿದ್ದಾರೆ.
ಅವಶ್ಯಕ, ಹೌದು ಹೌದು ಹೌದು. ಮಳೆಗೆ ಮಳೆಯಲ್ಲಿ ನಿಂದು ಹಾಳಾಗಿ ಮಾಡೋಕ್ಕಿಂತ ಪ್ರೊಟೆಕ್ಟ್ ಮಾಡಿದ್ದಾರೆ ಒಂದು ಇದು ಮಾಡಿ.
ಹೌದು, ಹೋಗುತ್ತೆ. ಹೋಗೋಣ ಸರ್, ಬನ್ನಿ.
ಆಯಿತು.
ಫ್ರಂಟ್ ಈ ಕಡೆನಾ ಫ್ರಂಟ್?
ಹಾಂ, ಆ ಕಡೆ ಆ ಎದುರುಗಡೆ ಕೆರೆ ದೊಡ್ಡದು, ಹಿರೇಕೆರೆ ಅಂತ ದೊಡ್ಡ ದೊಡ್ಡ ಕೆರೆ ಇದೆ ಅಲ್ಲಿ.
ಹಾಂ, ಓಕೆ.
ಅದು ಮುಂಭಾಗ ಟೆಂಪಲ್ ನೋಡ್ರಿ, ಅದು ಇರೋದೇ ಹಿಂಗೆ ಫೇಸಿಂಗು.
ನಾವು ಎಂಟ್ರರ್ ಆಗಿದ್ದು ಬ್ಯಾಕ್ ಸೈಡಿಂದ.